ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತೇಳಿ ತಿಳ್ಕೊಂತೀನಿ ದೋಸ್ತರ. ನೋಡ್ರಿ, ಇಲ್ಲಿ ಏನು ಕಡಲ ಮರಿ ಐತಲ್ಲ, ಎರಡಲ್ಲಾಗ ಐತ್ರಿ. ಇದೇನಪ್ಪ ಅಂತಂದ್ರೆ ನಾವು ಸಣ್ಣದಿದ್ದಾಗ ನಮ್ಮ ಕಡೆನೇ ಓದಿದ್ರು ಹುಡುಗರು. ಅದು ಒಂದು 15 16,000 ರೂಪಾಯಿ ಕೊಟ್ಟು ಓದಿದ್ರಿ ಇದು. ಇವಾಗ ಜಸ್ಟ್ ನಾವು ಬಂದ್ವಿ ಇಲ್ಲಿ ನಮ್ಮೂರಿಂದ ಆಲ್ಮೋಸ್ಟ್ ಒಂದು 120 ಕಿಲೋಮೀಟ್ರ್ ಆಗುತ್ತೆ ಇದು ಮರೆಗುದ್ದಿ ಊರು. ಹೌದಿಲ್ಲಪ್ಪ, ಮರೆಗುದ್ದಿ ಅಲ್ಲ, ಮುಧೋಳ ತಾಲೂಕು ಬಂದಿದ್ದೀವಿ.
ಹಾಂ, ಮರೆಗುದ್ದೆ. ಹಾಂ, ಜಮಖಂಡಿ ತಾಲೂಕಣ್ಣ.
ಹಾಂ, ಜಮಖಂಡಿ ತಾಲೂಕು ಬರ್ತಾನ ಮುಧೋಳು ಬರಂಗಿಲ್ಲನಾ?
ಜಮಖಂಡಿ ತಾಲೂಕು. ಹಾಂ, ಮುಧೋಳ್ ಬರಲ್ಲ ಅಣ್ಣ, ಜಿಲ್ಲಾ ಬಾಗಲಕೋಟೆ ಅಣ್ಣ.
ಜಿಲ್ಲಾ ಬಾಗಲಕೋಟೆ ಬರ್ತಾನ.
ಹಾಂ,
ನೋಡಿ ಕಾಶಿ ಖುಷಿಯ ದೋಸ್ತರ, ಅನ್ನ ಒದ್ದ ಐತಿ. ಅಪ್ಪ, ಇದು ಕಣ ಎಷ್ಟು ಮಾಡೈತೆ?
ಇದು ತಿಂಗಳದಾಗ 5 ಕಣ ಆಗೈತೆ ಅಣ್ಣ.
5 ಕಣ ಆಗೈತಿ. ಹಾಂ ಹಾಂ ಹ್ಞೂ
ಹಾಂ, 5 ಕಣ ಫಸ್ಟ್ ಆಗೈತೆ ಅಣ್ಣ. ಇನ್ನು ಎರಡಲ್ಯಾಗ ಮನ್ ಚೆಕ್ ಮಾಡಿವನ, ಫೈನಲ್ ತನ ಆಡೈತೆ ಅಣ್ಣ.
ಹ್ಞೂ ಹ್ಞೂ ಫೈನಲ್ ತನ ಆಗೈತೆ ದೋಸ್ತರ. ನೋಡ್ರಿ, ನಮ್ಗೆ ಖುಷಿ ಭಾಳ ಆತ್ರಿ ಮರಿ ನೋಡಿ. ನೋಡ್ರಿ ಹೆಂಗಾಗೈತೆ ನೋಡ್ರಿ ಇದು ಮರಿ. ಸಣ್ಣಾಗಿತ್ತಾಗಿನ ಫೋಟೋ ನಿಮ್ಗೆ ತೋರಿಸ್ತೀನಿ ನಾನು. ಅವಾಗಕ್ಕೆ ಇವಾಗ ಬದಲಾವಣೆ ಯಾವ ರೀತಿ ಆಗೈತೆ ನೋಡ್ರಿ. ಕೈ ಬಿಡಪ್ಪಿಜೆ. ಹಾಂ, ಬಡಿತೈತಲ್ಲ ಮನುಷ್ಯರಿಗೆ.
ಹಾಂ,
ಹಾಂ, ಹೊಡಿತಾನೆ.
ಹ್ಞೂ ಹೆಸ್ರು ಏನು ಕೊಟ್ಟು ಆಡಿಸ್ತಾರೆ?
ಮರೆಗುದ್ದಿ ರಾಕಿ ಅಣ್ಣ.
ಮರೆಗುದ್ದಿರಾಕಿ.
ಹಾಂ
ಈಗ ಇಲ್ಲಿ ಬೆನ್ನಿನ ಮ್ಯಾಗೆ ಇದೈತಲ್ಲ ಮಾರ್ಕ, ಇದೇ ಇದರ ಎಡಲಾಗ ಆಡಿದ್ದಾನೆ ಇದು
ಹಾಂ ಹಾಂ, ಎರಡೆಲ್ಲ ಗಾಡಿದ್ದಾನೆ.
ನೋಡಪ್ಪ ದೋಸ್ತ್ರ. ಮೊನ್ನೆ ಲಾಸ್ಟ್ ಟೈಮ್ ಒಂದು ಮರಿ ಓದಿದ್ರಿ ಅವ್ರು, ಅಲ್ಲಿಗೆ ನಮ್ಮ ಕಡೆನೂ ಬಂದ. ಅದು ಮರಿ ಹಲ್ಲು ಹೋಗ್ಕೊಂಡ್ಬಿಡ್ತಲ್ಲ ಅಪ್ಪ ಅದ.
ಹ್ಞೂ, ಹಲ್ಲು ಕೊಂಡಿದ್ದಾನೆ.
ಹಾಂ, ಹಲ್ಲು ಐತೆ ಅಣ್ಣ.
ಹಾಂ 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 ಹಲ್ಲು ಹೋಗೋದಕ್ಕೆ ಮಾರಿದ್ರಿ, ಇಲ್ಲೇ ಮೊದಲು ಹಾಕಿದ್ರಿ.
ಹಾಂ, ಮೂಲಕ ಹಾಕಿ.
ಹ್ಞೂ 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 ಮತ್ತು ಇವ್ರ ಹತ್ರ ಒಂದು ಮರಿ ತೊಗೊಂಡಿದ್ದು ದೋಸ್ತರ ನಾವು ಫಸ್ಟ್. ಇವ್ರ ಹತ್ರ ನಾವು ತೊಗೊಂಡಿದ್ದು ಹೊಳ್ಳೆ, ನಾವು ತೊಗೊಂಡು ಅದನ್ನು ಮತ್ತೆ ನಾವು ಬಜಾರಿಗೆನೆ ಅಲ್ಲೇ ಹಾಕಿ ಮಾರಿದೆ. ಇದು ನೋಡ್ರಿ ಮರಿ ಹೆಂಗೈತೆ. ಎಲ್ಟ್ರ ತನಕ ಕೇಳ್ಯಾರಪ್ಪ ಇದನ್ನು?
ಇದನ್ನ ಇಲ್ಲೇ ನಮ್ಮ ದೋಸ್ತರು ಒಂದು 30
ಲಾಸ್ಟ್ ಟೈಮ್ ಯಾರೋ ಒಂದು 60 ಕನ ಕೇಳ್ಯಾರ ಇಲ್ಲ?
ಅದು ಕುಂದ್ರಿಗೆ ಕೇಳಿದ್ರೆ ಹಾಂ, ಇದ ಮರಿ.
ಇದು ಮರಿನ 60ಕ್ಕೆ ಯಾವ ಕಣದಾಗನ?
ಹಾಂ, ಕಣದಾಗ.
ಹಾಂ,
ಈಗ ನಾವು ಇದನ್ನ ಕಟ್ಬೇಕಂತ ಹೇಳೋಣ.
ಎಷ್ಟು ತಿಂಗಳ ಇದ್ದಾಗ ಕೇಳಿದ್ರಿ ಇದನ್ನು?
ಹಲಾಲಿದಂಗೆ ಕೇಳ್ಯಾರಣ್ಣ.
ಹಾಲಲ್ಲಿ ಆಗಿದ್ದಾಗ ಕೇಳ್ಯಾರ.
ಹಾಲಲ್ಲಾಗಿದ್ದಾಗ ಕೇಳ್ಯಾರ.
ಹಾಂ
ಹಾಂ ಹಾಂ ಹಾಂ ನೀವು ಆಟ ಅಲ್ಲೇ ಕೊಡೋದಿಲ್ಲ ಅಂದೇನ?
ಹಾಂ, ಕೊಡೋದಿಲ್ಲ ಅಂದೇವು ನಾವು. ಒಟ್ಟು ಇದ್ರ ಮೇಲೆ ಕ್ರೇಜ್ ಐತೇನ ಸುಮ್ಮನೆ.
ಹ್ಞೂ ಹ್ಞೂ ಇದ್ರ ಮ್ಯಾಗ ಇಷ್ಟ ಆಯ್ತು ನಿಮಗೆ?
ಹಾಂ, ಇಷ್ಟ ಐತೆ, ನನಗೆ ಗೊತ್ತಿದ್ದೈತೇನೆ ಹೆಂಗನು.
ಹ್ಞೂ ಹ್ಞೂ ಹೌದು ಹೌದು ಹೌದು. ಏನೇನು ಮೇಯ್ಸ್ತಿಪ್ಪ ಇದಕ್ಕೆ?
ಏನಿಲ್ಲ, ನನಗೆ ಗೊಂಜಾಳ ಗೋಧಿ ಇಷ್ಟ ಏನು ಹಾಲಿಲ್ಲ ತತ್ತೇನ.
ಹಾಂ, ಗಾಂಜಾಳ ಗೋಧಿ ಹಾಲು ತತ್ತಿ
ಹಾಂ
ಹಾಂ
ಇಷ್ಟ. ಹಾಲ ತತ್ತಿ ಎಲ್ಲಾರು ಹಾಕೋದಾ?
ಹಾಂ, ಮೇವು
ಹಾಂ, ಹಾಕೋದಣ್ಣ.
ಹ್ಞೂ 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 ಮೇವು ಹಾಕಿದ್ರ?
ಹಾಕ್ತೀವನ. ಹಾಂ
ಹಾಂ
ಮೇವು ಇದಲ್ಲ, ಹಸಿ ಮೇವು ಯಾವಾಗಲೂ.
ಹಾಂ, ಹಸಿಮೆ ಇದಾನ.
ಹಾಂ, ಹಸಿ ಮೇವು.
ಹ್ಞೂ ನಿನ್ನ ಹೆಸ್ರಪ್ಪಿ?
ಮಂಜುನಾಥನ್.
ದೋಸ್ತ ನೋಡ್ರಿ, ಮಂಜುನಾಥ್ ಹುಡುಗ ಕೊಟ್ಟೆ ನೋಡ್ರಿ ಮರಿ. ಭಾಳ ಚಲೋ ಐತಿ, ಖುಷಿ ಆಗಿತ್ತು. ಯಾಕಂದ್ರೆ ಹಂಗತ್ತೆ ಮೇಸ್ಯಾರ ಅವ್ರು ಕೊಟ್ಟಿದ್ದೆ ಇಂಪಾರ್ಟೆಂಟ್ ಅಲ್ಲ, ಮೇಯ್ಸೋದು ಇಂಪಾರ್ಟೆಂಟ್ ಇರ್ತೈತಿ. ಮೇಸ್ಯಾರ ಸಾಕ್ಯಾರ ಚೆನ್ನಾಗೈತಿ. ನಮ್ಮ ಹುಲಿ ನೋಡ್ರಿ, ಅವ್ರ ದೋಸ್ತ ಯಾವಾಗಲೂ ಅವ್ರ ಜೊತೆಗೆ ಇರ್ತಾನೆ. ಇವ್ರು ತಮ್ಮರ ಆಗ್ಬೇಕನಪ್ಪ?
ಹಾಂ, ತಮಾರಣ್ಣ.
ಹಾಂ, ಹೆಸರ?
ರಾಹುಲ್.
ನಿನ್ನ ಹೆಸರು?
ಹನುಮಂತನ.
ಹನುಮಂತ್. ಓಕೆ ದೋಸ್ತರ ನೋಡ್ರಿ, ಚಾಂಪಿಯನ್ ನೋಡ್ರಿ ಮರಿ. ಆಟಕ್ಕಂತ್ರ ನಂಬರ್ 1 ಐತಿ. ಇವಾಗ ಕೊಡ್ತೀನಿ ಅಂದರು ನನಗೆ ನಿನಗೆ ಅಂತೇಳಿ ಬಡ್ಕೊಂತಾರೆ. ಏ ರೇಟ್ ಬಂದ್ರೆ ಕೊಡ್ತೇನೆ ಏನಾರ ಮತ್ತೆ?
ಏನಿಲ್ಲ ಅಣ್ಣ, ರೇಟ್ ಗೊತ್ತೈತೆ ಅಣ್ಣ.
ಹಾಂ, ಕೊಡೋದಿಲ್ಲ.
ಇಲ್ಲ ಅಣ್ಣ, ಕೇಳ್ಯಾರಣ್ಣ.
ಹ್ಞೂ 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 ಒಟ್ಟು ಆಡಕತ್ತಪ್ಪ ಅಂತಂದ್ರೆ.
ಹಾಂ, ಇಟ್ಕೊಂಡ್ವಿ.
ಹಾಂ, ಇಟ್ಕೋತೀವಣ್ಣ.
ಹ್ಞೂ ಹ್ಞೂ ಓಕೆ ಆಯಿತು.
ಬಲ್ಲಿ ಲೇ, ಬಾ ಬಾ ಬಾ. ಓಯ್ <laughs> ಎಲ್ಲಿ ನೋಡಿಲ್ಲ ನೋಡೋ ಗಾ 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 ಆ ನೋಡ್ತಗ ತಿನ್ನ.
ಅಲ್ಲಿ ಹೋಗಾಯ್ ಬಾಯ್.
ಗೊತ್ತವಾ? ಇದ್ರ ಗೊತ್ತು ನಾವು ತಗೋ ನಿಮ್ಮ ಮರ ತಗೋ.
ಇಲ್ಲ ಐತೆ ಅಲ್ಲಿ.
ಈಗೇನು ನಿಂತು ನಮ್ಮ ವಿಡಿಯೋ ನೋಡ್ರ ಅವನ ತಗೋ ನಾವು ತಗೋ.
ಸಾಕು ಹೋಗು. ಇದೆಲ್ಲಿ ತೊಂಬಂದಿರಪ್ಪ ಮರಿದ್ರ?
ಇದು ಮೊದಲು ಪೇಟೆ ಅಣ್ಣ.
ಮೊದಲು ಪೇಟೆಗ. ಎಷ್ಟು ಸಣ್ಣದ ತಂದೇನ?
ಹಾಂ ಹಾಂ, ಸಾಂದ್ರ ತಂದೆ, ದೊಡ್ಡದ ತಂದೆ ಸ್ವಲ್ಪ ಹಾಲಲ್ಲಿದ್ದಾಗ.
ಹಾಲಲ್ಲಿ ಇದ್ದಾಗ.
ಹಾಂ.
ಹಾಂ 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 ಹಾಂ. ಎಷ್ಟು ಕೊಟ್ಟಿದ್ರಿ ಇದಕ್ಕೆ?
ಇದಕ್ಕೆ ನಾ 27 ಕೊಟ್ಟೆಣ.
27,000.
ಹಾಂ
ಕಣಕ್ ಆಗೈತಿ? ಕಣಕ್ ಹಾಕಿರ ಎಷ್ಟಾಗೈತಿ?
ಹಾಂ, ಕಣ ಆಗೈತಣ್ಣ. 3 ಕಣ ಆಗ್ಯಾನ.
ಓ ವಜ್ಜಾದಪ್ಪ ಮರಿ ಹೊಸ್ಸು. ಇದಕ್ಕೂ ಮೂರು ಕಣ ಹಾಲಾಗ್ಯಾವನ?
ಹಾಂ, ಹಾಲಲ್ಲೇ 3 ಕಣ ಆಗ್ಯಾನ.
ಹ್ಞೂ ಹ್ಞೂ ಹ್ಞೂ. ಚಂದ ಸೈಜ್. ಇದಕ್ಕೆ ಏನೇನು ಹಾಕ್ತೀರಿ ಊಟ?
ಇದೇನ ಗೋಧಿ, ಹುಳ್ಳಿ, ಕಡ್ಲಿ, ಹಾಳ, ತತ್ತಿ ಅಣ್ಣ.
ಹ್ಞೂ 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 ಹ್ಞೂ. ದೋಸ್ತರ, ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಮಸ್ಕಾರ.